ವೀಕ್ಷಕ ಬಂಧುಗಳೇ, ನೋಡಿ, ನೀವು ಇಷ್ಟಪಟ್ಟಂಥವ್ರು ಸರಳವಾಗಿ ನಿಮ್ಮ ಬಳಿ ಒಂದು ವಶ ಆಗಲಿಕ್ಕೆ ಇದು ಒಂದು ಅತ್ಯಂತ ಸರಳವಾದಂಥ ಸೂತ್ರ ಇದು. ನೋಡಿ, ನೀವು ಮಾಡಬೇಕಾಗಿರೋಂಥದ್ದು ಇಷ್ಟೇ ವೀಕ್ಷಕರೇ. ಎರಡು ಕೆಂಪು ಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಿ, ಆಯ್ತಾ? ಎರಡು ಕೆಂಪು ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಆ ಮೆಣಸಿನಕಾಯಿಯ ಮೇಲ್ಭಾಗದಲ್ಲಿ ಒಂದರ ಮೇಲ್ಗಡೆ ನಿಮ್ಮ ಹೆಸರು, ಇನ್ನೊಂದರ ಮೇಲೆ ನೀವು ಇಷ್ಟಪಟ್ಟಂಥವರ ಹೆಸರನ್ನ ಬರೀರಿ, ಆಯ್ತಾ? ಬರೆದಾದ ನಂತರ ನೀವು ಇದನ್ನ ನೀವು ಒಂದು ಸೂಜಿಯಿಂದ ನೀವು ಇದನ್ನ ಈ ರೀತಿ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಾಗಿ ನೀವು ಈ ಸೂಜಿಯಿಂದ ಇದನ್ನ ಚುಚ್ಚಿ, ಆಯ್ತಾ? ಇದು ಚುಚ್ಚಿದ ಮೇಲೆ ವೀಕ್ಷಕರೇ, ನಾನು ಹೇಳುವಂತಹ ಒಂದು ಸರಳ ಮಂತ್ರ ನೋಡಿ, ಓಂ ಕ್ಲೀಂ ರೀಂ ವಶಂ ಸ್ವಾಹ, ಆಯ್ತಾ? ಓಂ ಕ್ಲೀಂ ರೀಂ ವಶಂ ಸ್ವಾಹ ಅನ್ನಂತಹ ಒಂದು ಈ ಒಂದು ಮಂತ್ರವನ್ನ ನೀವು ಹದಿನೆಂಟು ಬಾರಿ ನೀವು ಇಷ್ಟಪಟ್ಟಂತವರನ್ನ ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಉಚ್ಚಾರಣೆಯನ್ನ ಮಾಡಿ, ಆಯ್ತಾ? ಹದಿನೆಂಟು ಬಾರಿ ಮನಸ್ಸಿನಲ್ಲೇ ಈ ಮಂತ್ರವನ್ನು ಉಚ್ಚಾರಣೆಯನ್ನ ಮಾಡಿದ ನಂತರ ವೀಕ್ಷಕರೇ, ಈ ಒಂದು ಚುಚ್ಚಿದ, ಇದು ಅಂದ್ರೆ ಸೂಜಿ ಚುಚ್ಚಿದ ಸಮೇತವಾಗಿದೆ, ಚುಚ್ಚಿದಿರ ಇದು, ಇದರ ಸಮೇತವಾಗಿ ಮೆಣಸಿನಕಾಯಿನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ನೀವಿರುವಂತ ಜಾಗದಲ್ಲಿ, ಅಂದ್ರೆ ನೀವು ಇಷ್ಟಪಟ್ಟಿರೋಂಥವ್ರು ಅವ್ರ ಜಾಗದಲ್ಲಿ ತಗೊಂಡೋಗಿ ನೀವು ಇದನ್ನ ಹಾಕ್ಬಿಟ್ಟು ಬನ್ನಿ ವೀಕ್ಷಕರೇ. ಇದು ಹಾಕ್ಬಿಟ್ಟು ಬನ್ನಿ, ನೀವೇ ಆಶ್ಚರ್ಯ ಪಡುವಂತಹ ರೀತಿಯಲ್ಲಿ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯ್ತಾ? ನಮಸ್ಕಾರ, ಧನ್ಯವಾದಗಳು.